ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಕಡಿಮೆ ಗ್ರಾಮ್ಸ್ ನಲ್ಲಿ, ಅಂದ್ರೆ ಲೈಟ್ ವೇಟ್ ಇಂದ ಹಿಡಿದು ನಿಮ್ಗೆ ಹೆವಿ ವೇಟ್ ವರ್ಗೂ ಕೂಡ ಲಾಂಗ್ ಹಾರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ಸ್, ಇಯರಿಂಗ್ಸ್, ಜುಮ್ಕಾ, ಸೊ ಈ ರೀತಿಯಾಗಿ ಸಾಕಷ್ಟು ಫ್ಯಾನ್ಸಿ ಆಗಿ ಟ್ರೆಂಡಿಂಗ್ ನಲ್ಲಿ ಇರುವಂತಹ ಜ್ಯುವೆಲರಿ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಕಡಿಮೆ ಅಂದ್ರೆ ಜಸ್ಟ್ ಆರೂವರೆ ಏಳು ಗ್ರಾಮ್ಸ್ ಇಂದನೂ ಕೂಡ ನೆಕ್ಲೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಪ್ರತಿಯೊಂದು ಜ್ಯುವೆಲರಿದು ಕೂಡ ನಾನು ವೆಯ್ಟ್ ನ ಮೆನ್ಷನ್ ಮಾಡಿದ್ದೀನಿ. ಅಂಡ್ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನಿತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಇವತ್ತು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ಮೊದಲು ಈ ನೆಕ್ಲೆಸ್ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಡ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದ್ರದ್ದು ವೆಯ್ಟ್ ಬಂದು ಜಸ್ಟ್ ಆರ್ ಗ್ರಾಮು ನಾನೂರ ತೊಂಬತ್ತು ಮಿಲಿ, ಹತ್ತು ಮಿಲಿ ಕಡಿಮೆ ಆರೂವರೆ ಗ್ರಾಮ್ಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗಾದ್ರೂ ನಂಬ್ಲಿಕ್ಕೆ ಆಗುತ್ತಾ ಆರೂವರೆ ಗ್ರಾಮ್ಸ್ಗೆ ಈ ನೆಕ್ಲೆಸ್ ಕೊಡ್ತಾರೆ ಅಂತ ಅನ್ಬಿಟ್ಟು? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಬಟ್ ಆಕ್ಚುಲಿ ಮೇಘಾ ಜ್ಯುವೆಲರ್ಸ್ ಅವರು ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ನ ಜಸ್ಟ್ ಆರೂವರೆ ಗ್ರಾಮ್ಸ್ ನಲ್ಲಿ ಮಾಡಿದ್ದಾರೆ. ಸೊ ಹೋಪ್ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಸೊ ಇಷ್ಟ ಆದ್ರೆ ಮೇಘಾ ಜ್ಯುವೆಲರ್ಸ್ ಮೈಸೂರಿಗೆ ವಿಸಿಟ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಬಹುದು. ಸೊ ಇನ್ನೊಂದು ನೆಕ್ಲೆಸ್ ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಇದು ಬಂದು ಏಳು ಗ್ರಾಮು ಒಂಬೈನೂರು ಮಿಲಿ ಇದೆ. ನಿಯರ್ ನಿಮ್ಗೆ ಎಂಟು ಗ್ರಾಮ್ಸ್ಗೆ ಈ ರೀತಿ ನೆಕ್ಲೆಸ್ ಬರುತ್ತೆ. ಬ್ಯಾಕ್ ಸೈಡ್ ಇದಕ್ಕೆ ಬ್ಯಾಕ್ ಚೈನ್ ಇಲ್ಲ, ಓಕೆನಾ? ಸೊ ಥ್ರೆಡ್ ಟ್ಯಾಗ್ ನ ನೀವು ಹಾಕಿಸ್ಕೋಬೇಕಾಗತ್ತೆ. ಸೊ ಬ್ಯಾಕ್ ಚೈನ್ ಬೇಕು ಅಂದ್ರೆ ಒಂದು ಮೂರ್ ಗ್ರಾಮು ಅಥವಾ ಮೂರುವರೆ ಗ್ರಾಮ್ಸ್ ಅಲ್ಲಿ ಬ್ಯಾಕ್ ಚೈನ್ ಕೂಡ ಬಂದ್ಬಿಡತ್ತೆ. ಮಾವಿನಕಾಯಿ ಡಿಸೈನ್ ಅಲ್ಲಿ ಇದೆ. ಸೊ ಈ ಡಿಸೈನ್ ಎಲ್ಲ ನಿಮ್ಗೆ ಕ್ಲಿಯರ್ ಆಗಿ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ವಿಡಿಯೋನ ದೊಡ್ಡ ಸೈಜ್ ಮಾಡ್ಕೊಂಡು ನೋಡಿ, ಅವಾಗ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇವತ್ತಿನ ಗೋಲ್ಡ್ ರೇಟ್ ನ ಫಸ್ಟ್ ತಿಳ್ಕೊಂಬಿಡೋಣ. ಆಕ್ಚುಲಿ ನೈನ್ ಒನ್ ಸಿಕ್ಸ್ ನಿಮಗೆ ಗೊತ್ತೇ ಇರತ್ತೆ, ಅದಕ್ಕೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಂತ ಹೇಳಿ ಕರಿತೀವಿ. So nine one six rate ಬಂದು ಆರ್ ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಇದೆ ಇವತ್ತಿನ ಗೋಲ್ಡ್ ರೇಟ್, ಓಕೆನಾ? ಸೊ ಈಗಾಗಲೇ ಏಳ್ ಸಾವಿರಕ್ಕೂ ಜಾಸ್ತಿ ಆಗಿತ್ತು, ಬಟ್ ಇವಾಗ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಪ್ರೆಸೆಂಟ್ ಬಂದು ಆರ್ ಸಾವಿರದ ಐನೂರ ಎಪ್ಪತ್ತಿದೆ nine one six. So friends, ಇವಾಗ gold bangles designs ನ ತೋರಿಸ್ತಾ ಇದ್ದೀನಿ. ಅಂಡ್ ಇವತ್ತು ನಾನು ಯಾವುದೇ ಜ್ಯುವೆಲರಿ ತೋರಿಸಿದ್ರು ಕೂಡ ಅದೆಲ್ಲ pure nine one six gold ಆಗಿರುತ್ತೆ, ಓಕೆನಾ? ಸೊ ಯಾವುದೇ ರೀತಿ ಕೆಡಿಎಂ ಕೂಡ ಇಲ್ಲ ಅಥವಾ ಬೇರೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಒಡವೆನೂ ಅಲ್ಲ. ಸೊ ಸಾಕಷ್ಟು ಜನ ಈಗ ಬ್ಲಾಕ್ ಗೋಲ್ಡ್ ಅಂದ್ರೆ ಟೆಂಪಲ್ ಜ್ಯುವೆಲರಿ ಕಲೆಕ್ಷನ್ಸ್ ನ ತೋರಿಸಬೇಕಾದ್ರೆ ಅನಿತಾ ಇದು ನಿಜವಾಗ್ಲೂ ಗೋಲ್ಡ್ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರಾ, ಲೈಕ್ ಈ ರೀತಿ, ಓಕೆನಾ? ಸೊ ಖಂಡಿತವಾಗ್ಲೂ ನಾನು ಇಲ್ಲಿ ತೋರಿಸ್ತಾ ಇರೋದೆಲ್ಲ ಕೂಡ ಅಪ್ಪಟ ಅಪರಂಜಿ ಅಂತ ಏನ್ ಕರಿತೀವಿ, ಎಲ್ಲ ಚಿನ್ನದ್ದೇ, ಓಕೆನಾ? ಸೊ ಈಗ ಗೋಲ್ಡ್ ಬ್ಯಾಂಗಲ್ಸ್ ನ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಅದೆಲ್ಲ ನಿಮ್ಗೆ ಜಸ್ಟ್ ಇಪ್ಪತ್ತೆಂಟು ಗ್ರಾಮ್ ಇಂದ ಮೂವತ್ತೈದು ಗ್ರಾಮ್ಸ್ ಒಳಗಡೆ ಸಿಕ್ಬಿಡತ್ತೆ. ಅಂಡ್ ಈ ನೆಕ್ಲೇಸ್ ಬಂದು ನಿಮ್ಗೆ ಜಸ್ಟ್ ಏಯ್ಟೀನ್ ಗ್ರಾಮ್ಸ್ ಇದೆ. ಹದಿನೆಂಟು ಗ್ರಾಮ್ಸ್ಗೆ ಒಳ್ಳೆ ಒಂದು ಮೂವತ್ತು ಗ್ರಾಮ್ಸ್ ಇದೆಯೇನೋ ಅನ್ನೋ ರೀತಿನಲ್ಲಿ ದಪ್ಪದಾಗಿ ಮಾಡಿದ್ದಾರೆ. ಅಂಡ್ ಇದಿಷ್ಟೇ ಅಲ್ಲ, ತುಂಬಾನೇ ಕಲೆಕ್ಷನ್ಸ್ ಇದೆ ಇವತ್ತು. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆ ಇವತ್ತು ನಾನು ತೋರಿಸಿರುವಂತಹ ಕಲೆಕ್ಷನ್ಸ್ ನಲ್ಲಿ ಯಾವ್ದಾದ್ರು ಒಂದು ಜ್ಯುವೆಲ್ರಿ ಏನಾದ್ರೂ ಖಂಡಿತ ಇಷ್ಟ ಆಗತ್ತೆ. ಸೊ ನೀವ್ ಯಾರಾದ್ರೂ ಒಡವೆನ ಮಾಡಿಸ್ಕೋಬೇಕು ಅಂತ ಪ್ಲಾನ್ ಅಲ್ಲಿ ಇರ್ತೀರಾ ಅಂಡ್ ಡಿಸೈನ್ಸ್ ನ ಹುಡುಕ್ತಾ ಇರ್ತೀರಾ, ಹೋಪ್ ಖಂಡಿತವಾಗ್ಲೂ ನನ್ನ ಚಾನಲ್ ನಿಂದ ನಿಮ್ಗೆ ಹೆಲ್ಪ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಈ ಒಂದು ಇಯರಿಂಗ್ಸ್ ನೋಡಿ, ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇದೆ ಈಗ. ದಪ್ಪ ದಪ್ಪದಾಗಿ ಹಾಕ್ಲಿಕ್ಕೆ ಇಷ್ಟಪಡ್ತಾರೆ ಎಲ್ರು ಕೂಡ. ಜಸ್ಟ್ ಎಂಟು ಗ್ರಾಮ್ ಇಂದ ಒಂಬತ್ತು ಗ್ರಾಮ್ಸ್ ಒಳಗಡೆ ಈ ರೀತಿ ದಪ್ಪದಾಗಿ ಕಾಣಿಸುವಂತ ಇಯರಿಂಗ್ ಸಿಕ್ಬಿಡತ್ತೆ.
ಸೊ ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಮೇಘಾ ಜ್ಯುವೆಲರ್ಸ್ ಮೈಸೂರ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಇದು ಮುತ್ತಿನ ಓಲೆ ಆ, ಕೆಳಗಡೆ ತೋರಿಸ್ತಾ ಇದ್ದೀನಲ್ಲ ಅದು ಅದು ಕೂಡ ನಿಮ್ಗೆ ಒಂದು ಎಂಟು ಗ್ರಾಮು ಏಳು ಗ್ರಾಮ್ಗೆಲ್ಲ ಬಂದ್ಬಿಡತ್ತೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಅಲ್ಲಿಗೆ ಹೋಗ್ಬಿಟ್ಟು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಬ್ಯಾಂಗಲ್ಸ್ ಡಿಸೈನ್ಸ್ ನ ತೋರಿಸ್ತೀನಿ ನೋಡಿ. ಸೊ ಇದು ಅಷ್ಟೇನೆ, ತುಂಬಾನೇ ಕಡಿಮೆ ಗ್ರಾಮ್ಸ್ ಇದೆ, ಜಸ್ಟ್ ಇಪ್ಪತ್ತೊಂಬತ್ತುವರೆ ಗ್ರಾಮ್ಸ್ ಇದೆ. ಸೊ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಸೊ ಇದೆಲ್ಲ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತ ಡಿಸೈನ್ ಗಳೇ ನಾನು ಇವಾಗ ತೋರಿಸ್ತಾ ಇರುವಂತದ್ದು. ಅಂಡ್ ನಿಮ್ಗಳಿಗೆ ಇನ್ನು ಯಾವ್ಯಾವ ರೀತಿ ಜ್ಯುವೆಲ್ರಿ ಕಲೆಕ್ಷನ್ಸ್ ನ ನಾನು ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಕೈಲಿ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ನೀವು ಕೇಳುವಂತ ಜ್ಯುವೆಲ್ರಿ ಕಲೆಕ್ಷನ್ಸ್ ನ ತೋರಿಸ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಅಂಡ್ ಎಷ್ಟೆಷ್ಟು ಗ್ರಾಮ್ಸ್ ನಲ್ಲಿ ಇರಬೇಕು ಅನ್ನೋದನ್ನು ಕೂಡ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯ ಆಯ್ತು ಅಂದ್ರೆ ಆದಷ್ಟು ಲೈಟ್ ವೇಟ್, ಯಾಕೆಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿರ್ತೀವಿ ಅಂತ ಹೇಳಿದ್ರೆ ತುಂಬಾ ಕಡಿಮೆ ಗ್ರಾಮ್ಸ್ಗೂ ಇರ್ಬೇಕು, ಬಟ್ ನೋಡ್ಲಿಕ್ಕೂ ದಪ್ಪ ಕಾಣ್ಬೇಕು, ಆ ರೀತಿನೇ ಹುಡುಕ್ತಾ ಇರ್ತೀವಿ ಅಲ್ವಾ? ಸೊ ಅದೇ ರೀತಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಇದು ಅಷ್ಟೇನೆ, ಜಸ್ಟ್ ಹತ್ತು ಗ್ರಾಮ್ಸ್ ಇದೆ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು ಆರು ನೆಕ್ಲೆಸ್ಗಳು, ಈ ಆರು ನೆಕ್ಲೆಸ್ ಕೂಡ ಜಸ್ಟ್ ಟೆನ್ ಗ್ರಾಮ್ಸ್ ಅಷ್ಟೇನೆ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನ್ ನ ಬರೀ ಹತ್ತು ಗ್ರಾಮ್ಗೆ ನಿಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ನಿಮ್ಗಳಿಗೆ ಆಗಿರ್ಬೋದು, ಸೊ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ ಯಾರೇ ನೋಡಿದ್ರು ಕೂಡ ಮಿನಿಮಮ್ ಒಂದು ಹದಿನೈದು ಗ್ರಾಮ್ಸ್ ಮೇಲೆ ಇರುತ್ತೆ ಅನ್ಕೊಂತೀವಿ. ಅಂಡ್ ಇನ್ನೂ ಕೆಲವೊಂದಿಷ್ಟು ಜನಗಳಿಗೆ ಏನು ಅಂದ್ರೆ ಹತ್ತು ಗ್ರಾಮ್ಸ್ಗೆ ನೆಕ್ಲೆಸ್ ಸಿಕ್ಬಿಡತ್ತಾ ಅನಿತಾ ಅನ್ನೋ ರೀತಿನಲ್ಲಿ ಅನಿಸ್ತಾ ಇರತ್ತೆ. ಯಾಕೆಂದ್ರೆ ನೀವು ಬೇರೆ ಅಂಗಡಿಗಳಿಗೆ ಹೋಗಿ ಕೇಳಿದಾಗ ಇಲ್ಲ ಹತ್ತು ಗ್ರಾಮ್ಸ್ಗೆ ಬರಲ್ಲ ಅಂತಿರ್ತಾರೆ ಅಲ್ವಾ? ಸೊ ಆ ರೀತಿ ಇದ್ದಾಗ ನೀವು ನಾನು ಯಾವ ಜ್ಯುವೆಲ್ರಿ ಶಾಪ್ ಇಂದ ತೋರಿಸಿರ್ತೀನೋ ಅದೇ ಜ್ಯುವೆಲ್ರಿ ಶಾಪ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ಖಂಡಿತ ಇಲ್ಲಿ ಏನ್ ತೋರಿಸಿರ್ತೀನಿ ಅದೇ ಜ್ಯುವೆಲ್ರಿ ನಿಮ್ಗೆ ಅಲ್ಲಿ ಅವೈಲಬಲ್ ಇರುತ್ತೆ, ಓಕೆನಾ? ಅಂಡ್ ಈ ಲಾಂಗಾರ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದಂತೂ ಒಂದು ನೂರರಿಂದ ನೂರೈವತ್ತು ಗ್ರಾಮ್ಸ್ ಇದೆ ಅನ್ನೋ ರೀತಿನಲ್ಲೇ ಅಷ್ಟು ದಪ್ಪದಾಗಿ ಮಾಡಿದ್ದಾರೆ. ಬಟ್ ಆಕ್ಚುಯಲ್ ವೇಟ್ ಎಷ್ಟು ಗೊತ್ತಾ? ಜಸ್ಟ್ ನಲ್ವತ್ತೊಂಬತ್ತು ಗ್ರಾಮು ಒಂಬೈನೂರ ಮೂವತ್ ಮಿಲಿ, ಓಕೆನಾ? ಬಟ್ ಕೇವಲ ಇದು ಐವತ್ತು ಗ್ರಾಮ್ಸ್ ಇದೆ ಅಷ್ಟೇ. ಫಿಫ್ಟಿ ಗ್ರಾಮ್ಸ್ಗೆ ಇಷ್ಟು ದಪ್ಪದಾಗಿ ನೀವು ಕೂಡ ನಂದಿ ಜ್ಯುವೆಲರ್ಸ್ ನಲ್ಲಿ ವಿಸಿಟ್ ಮಾಡಿದ್ರೆ ಆ ರೀತಿ ಲಾಂಗ್ ಹಾರ ನಿಮ್ಗೆ ಸಿಗತ್ತೆ. ಅಂಡ್ ಈ ಒಂದು ಬ್ಯಾಂಗಲ್ ಅಥವಾ ಕಡ ಅಥವಾ ಬ್ರೇಸ್ಲೆಟ್ ಅಂತ ಹೇಳಿ ಕರಿತೀವಿ, ಲೇಡೀಸ್ ಕಡ. ಸೊ ಇದು ಬಂದು ಎಂಟು ಗ್ರಾಮು ಎಂಟ್ನೂರ ಹತ್ತು ಮಿಲಿ ಇದೆ. ಇದು ಕೂಡ ನಂದಿ ಜ್ಯುವೆಲರ್ಸ್ ಮೈಸೂರಿನಲ್ಲಿ ಅವೈಲಬಲ್ ಇರುವಂತದ್ದು. ಪ್ರತಿಯೊಂದು ಜ್ಯುವೆಲರಿ ಶಾಪ್ ಕಾಂಟ್ಯಾಕ್ಟ್ ನಂಬರ್ ನ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ. ಮಧ್ಯದಲ್ಲಿ ಒಂದು ಸ್ಟೋನ್ ಹಾಕಿದ್ದಾರೆ, ಅದರಿಂದ ತುಂಬಾನೇ ಲುಕ್ ಕೊಡ್ತಾ ಇದೆ ನಿಮ್ಗೆ. ಈ ರೀತಿ ಸಿಂಗಲ್ ಕಡನಾದ್ರೂ ಮಾಡಿಸ್ಕೋಬಹುದು, ಅಥವಾ ಬ್ಯಾಂಗಲ್ಸ್ ತುಂಬಾ ಕಡಿಮೆ ಗ್ರಾಮ್ಸ್ ನಲ್ಲಿ ಬೇಕು ಅಂತ ಏನಾದ್ರೂ ಹುಡುಕ್ತಾ ಇದ್ರೆ ಈ ರೀತಿ ಜಸ್ಟ್ ಎಂಟೆಂಟು ಗ್ರಾಮ್ಗೆ ಎರಡು ಬಳೆಗಳನ್ನ ತಗೊಂಡ್ಬಿಟ್ರೆ ಹದಿನಾರು ಗ್ರಾಮ್ಗೆ ಈ ರೀತಿ ಬಳೆಗಳೇ ಆಗೋಗ್ಬಿಡತ್ತೆ. ಸೊ ನೆಕ್ಸ್ಟ್ ಬಂದು ಒಂದು ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಕ್ಚುಲಿ ಓಲ್ಡ್ ಡಿಸೈನ್, ಆದ್ರೂ ಕೂಡ ಸಾಕಷ್ಟು ಜನ ಈ ರೀತಿಯಾಗಿ ಇಷ್ಟಪಡ್ತೀರಾ. ಸೊ ಜಸ್ಟ್ ಮೂವತ್ ಗ್ರಾಮ್ಸ್ ಇದೆ ಅಷ್ಟೇನೆ ಇದು. ಇದು ಕೂಡ ನಂದಿ ಜ್ಯುವೆಲರ್ಸ್ ನಲ್ಲಿ ಅವೈಲಬಲ್ ಇದೆ. ಅಂಡ್ ಈ ರೀತಿ ಲಾಂಗ್ ಹಾರಗಳು ಅಷ್ಟೇ, ನೀವು ಬೇರೆ ಯಾವುದೇ ಜ್ಯುವೆಲರಿ ಶಾಪ್ ನಲ್ಲಿ ತಗೊಂತೀರಾ ಅಂದ್ರೂ ಕೂಡ ಮಿನಿಮಮ್ ಅಂದ್ರೂ ನಲ್ವತ್ ಗ್ರಾಮ್ಸ್ ಅಥವಾ ಮೂವತ್ತೆಂಟು ಗ್ರಾಮ್ಸ್ ಅಲ್ಲಿ ಮಾಡಿರ್ತಾರೆ. ಬಟ್ ನಂದಿ ಜ್ಯುವೆಲರ್ಸ್ ಅವರು ತುಂಬಾ ಲೈಟ್ ವೇಟ್ ಅಲ್ಲಿ ಜಸ್ಟ್ ಮೂವತ್ ಗ್ರಾಮ್ಸ್ಗೆ ಮಾಡಿದ್ದಾರೆ. ಸೊ ನಿಮ್ಗೆ ಈ ರೀತಿ ಕಡಿಮೆ ಗ್ರಾಮ್ಸ್ ನಲ್ಲಿ ಬೇಕು ಅಂದ್ರೆ ನಂದಿ ಜ್ಯುವೆಲರ್ಸ್ ಮೈಸೂರ್ಗೆ ಖಂಡಿತ ವಿಸಿಟ್ ಮಾಡಿ. ಅಂಡ್ ಈ ನೆಕ್ಲೇಸ್ ಅಂತೂ ಯಾರಿಗೂ ಇಷ್ಟ ಆಗೋದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಗೋಲ್ಡ್ ರೂಬಿ ನೆಕ್ಲೇಸ್ ಅಂತ ಹೇಳಿ ಕರಿತೀವಿ. ಮಧ್ಯ ಮಧ್ಯದಲ್ಲಿ ಏನ್ ಕಾಣಿಸ್ತಾ ಇದೆ ಆ ಮರೂನ್ ಕಲರ್ ಅಲ್ಲಿ ಅದು ರೂಬಿ. ಸೊ ತುಂಬಾನೇ ಚೆನ್ನಾಗಿದೆ. ಅಂಡ್ ಟೆಂಪಲ್ ಡಿಸೈನ್ ಇವಾಗೆಲ್ಲ ಬ್ಲಾಕ್ ಗೋಲ್ಡ್ ಅಂತ ಹೇಳಿ ಬರ್ತಾ ಇದೆ ಅಲ್ವಾ, ಸೊ ಆ ರೀತಿನಲ್ಲಿ ಇರುವಂತದ್ದು.
ಜಸ್ಟ್ ಹದಿನೆಂಟು ಗ್ರಾಮು ಐನೂರ ತೊಂಬತ್ ಮಿಲಿ ಇದೆ, ಓಕೆನಾ? ಸೊ ಹದಿನೆಂಟುವರೆ ಗ್ರಾಮ್ಸ್ ಅಂತ ಅನ್ಕೊಂಬಿಡಿ. ಸೊ ಹದಿನೆಂಟುವರೆ ಗ್ರಾಮ್ಸ್ಗೆ ಬ್ಯೂಟಿಫುಲ್ ಆದಂತಹ ನೆಕ್ಲೆಸ್ ಇದೆ. ಸೊ ನೆಕ್ಸ್ಟ್ ಅದಕ್ಕೆ ಮ್ಯಾಚ್ ಆಗೋ ರೀತಿನಲ್ಲಿ ಬ್ಯಾಂಗಲ್ಸ್ ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಬ್ಯಾಂಗಲ್ಸ್ ನೀವು ನನ್ನ ಹತ್ರನೂ ಕೂಡ ಸಾಕಷ್ಟು ಜನ ನೋಡಿರ್ತೀರಾ, ಬಟ್ ಸ್ವಲ್ಪ ಅದು ವೆಯ್ಟ್ ಜಾಸ್ತಿ ಇದೆ. ಬಟ್ ಇದನ್ನ ತುಂಬಾ ಲೈಟ್ ವೆಯ್ಟ್ ನಲ್ಲಿ ಮಾಡಿದ್ದಾರೆ. ಸೊ ಎಷ್ಟು ವೆಯ್ಟ್ ಅನಿತಾ ಅಂತ ಕೇಳೋದಾದ್ರೆ ಮೂವತ್ನಾಲ್ಕು ಗ್ರಾಮು ಆರ್ನೂರ ಎಪ್ಪತ್ ಮಿಲಿ, ನಿಯರ್ ನಿಮ್ಗೆ ಮೂವತ್ತೈದು ಗ್ರಾಮ್ಸ್ಗೆ ಈ ರೀತಿ ದಪ್ಪದಾಗಿ ಎರಡು ಬ್ಯಾಂಗಲ್ಸ್ ಬಂದ್ಬಿಡತ್ತೆ. ಅಂಡ್ ಇದೆಲ್ಲ ಸ್ಕ್ರೀವ್ ಬ್ಯಾಂಗಲ್ಸ್, ಓಕೆನಾ? ಸೊ ಹಂಗೆ ಡೈರೆಕ್ಟ್ ಆಗಿ ಹಾಕೋ ಹಾಗಿಲ್ಲ, ಸ್ಕ್ರೀವ್ ಓಪನ್ ಮಾಡ್ಬಿಟ್ಟು ಹಾಕೋಬೇಕಾಗತ್ತೆ. ಗಟ್ಟಿಯಾಗಿ ಈ ರೀತಿ ಬ್ಯಾಂಗಲ್ಸ್ ಮಾಡಿಸ್ತೀವಿ ಅಂದ್ರೆ ನಮ್ಗೆ ಒಂದು ಅರವತ್ತರಿಂದ ಎಪ್ಪತ್ ಗ್ರಾಮ್ಸ್ ಬೇಕಾಗ್ಬಿಡತ್ತೆ. ಅಂಡ್ ನೆಕ್ಸ್ಟ್ ಇಲ್ಲಿ ಒಂದು ಬ್ರೇಸ್ಲೈಟ್ ತೋರಿಸ್ತಾ ಇದ್ದೀನಿ, ಲೇಡೀಸ್ ಬ್ರೇಸ್ಲೆಟ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ವೆಯ್ಟ್ ನ ನೋಡೋದಾದ್ರೆ ಹದಿಮೂರು ಗ್ರಾಮು ಮೂವತ್ ಮಿಲಿ ಇರುವಂತದ್ದು. ಅಂಡ್ ಕಾಲೇಜ್ಗೆ ಹೋಗುವಂತ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ಸ್ ಗಳಿಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಆದಷ್ಟು ಹುಡುಗಿರೆಲ್ಲ ಏನ್ ಮಾಡ್ತೀರಾ ಅಂದ್ರೆ ಬ್ಯಾಂಗಲ್ಸ್ ಇಷ್ಟಪಡೋದಿಲ್ಲ, ಈ ರೀತಿ ಬ್ರೇಸ್ಲೆಟ್ ಇಷ್ಟಪಡ್ತೀರಾ ಅಲ್ವಾ? ಇನ್ನೂ ಹೆಚ್ಚೆಚ್ಚು ಕಲೆಕ್ಷನ್ಸ್ ಅಲ್ಲಿ ಅವೈಲಬಲ್ ಇರುತ್ತೆ. ಅಂಡ್ ಇಲ್ಲಿ ಒಂದು ಚೋಕರ್ ತೋರಿಸ್ತಾ ಇದ್ದೀನಿ ನೋಡಿ. ಅಂಡ್ ಚೋಕರ್ ಜೊತೆಗೆ ಲಾಂಗ್ ಹಾರ ಕೂಡ ತೋರಿಸ್ತಾ ಇದ್ದೀನಿ. ಇದು ಸೆಟ್, ಓಕೆನಾ? ಸೊ ಈ ಎರಡು ಜ್ಯುವೆಲ್ರಿಯಿಂದ ವೆಯ್ಟ್ ಎಷ್ಟಾಗತ್ತೆ ಅಂತ ನೋಡೋದಾದ್ರೆ ಜಸ್ಟ್ ಐವತ್ತೈದು ಗ್ರಾಮ್ಸ್ ಆಗತ್ತೆ. ಫಿಫ್ಟಿ ಫೈವ್ ಗ್ರಾಮ್ಸ್ಗೆ ನಿಮ್ಗೆ ನೆಕ್ಲೆಸ್ ಕೂಡ ಬರುತ್ತೆ, ಅಂದ್ರೆ ಚೋಕರ್ ಪ್ಲಸ್ ಈ ಒಂದು ಲಾಂಗ್ ಹಾರ. ಸೊ ಯಾರಾದ್ರೂ ಬ್ರೈಡಲ್ ಸೆಟ್ ನ ಬೇಕು ಅಂತ ಅನ್ಕೊಂತಾ ಇದ್ದೀರಾ ಅಥವಾ ಮದ್ವೆ ಹೆಣ್ಣಿಗೆ ಒಡವೆ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ಸೊ ಈ ರೀತಿ ಎರಡು ಒಡವೆಯಿಂದ ಐವತ್ತೈದು ಗ್ರಾಮ್ಸ್ಗೆನೆ ಬಂದ್ಬಿಡತ್ತೆ. ಅದ್ರ ಜೊತೆಗೆ ಒಂದ್ ಹತ್ತು ಗ್ರಾಮ್ ಜುಮ್ಕಾ, ಒಂದ್ ಮೂವತ್ತು ಗ್ರಾಮ್ ಬಳೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ನೂರ್ ಗ್ರಾಮ್ ಒಳಗಡೆ ಇಡೀ ಬ್ರೈಡಲ್ ಸೆಟ್ ಮದ್ವೆ ಹೆಣ್ಣಿನ ಒಡವೆಗಳೇ ರೆಡಿಯಾಗಿ ಹೋಗ್ಬಿಡತ್ತೆ. ಸೊ ಈ ರೀತಿಯಾಗಿ ನಂದಿ ಜ್ಯುವೆಲರ್ಸ್ ಅಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಅಂಡ್ ಇದು ಬಂದು ಮುತ್ತಿನ ಹಾರ. ಸೊ ಇದು ಕೂಡ ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು. ವೆಯ್ಟ್ ನ ನೋಡೋದಾದ್ರೆ ಹತ್ತು ಗ್ರಾಮು ಎಂಟ್ನೂರ ಎಪ್ಪತ್ ಮಿಲಿ ಅಷ್ಟೇ ಇರೋದಿದು, ಓಕೆನಾ? ಸೊ ವಿತ್ ಪೆಂಡೆಂಟ್ ಸೇರಿ. ಸೊ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ. ಎಲ್ಲ ಕೂಡ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಆಗಿರುವಂತಹ ಹಾರಗಳೇ, ಓಕೆನಾ? ಅಂಡ್ ಈ ಹಾರದ್ದು ಲೆಂತ್ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇಲ್ಲೇ ಗೊತ್ತಾಗ್ತಾ ಇದೆ ಅನ್ಕೊಂಡಿದೀನಿ. ಸೊ ಇಲ್ಲಿ ವೇರ್ ಮಾಡಿರೋದು ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಅಲ್ವಾ? ಲೈಕ್ ಮಿನಿ ಹಾರ ತರ ಬರುತ್ತೆ ಇದು, ಫುಲ್ ಲೆಂತಿ ಆಗಿ ಬರೋದಿಲ್ಲ. ಅಂಡ್ ಲಾಸ್ಟ್ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಅನಿತಾ ಈ ರೀತಿ ಗೋಲ್ಡ್ ಚೈನ್ ಬರುತ್ತೆ, ಅದಕ್ಕೆ ಕರಿಮಣಿ ಬರುತ್ತೆ, ಶಾರ್ಟ್ ಚೈನ್ ತೋರಿಸಿ ಅಂತ ಹೇಳ್ಬಿಟ್ಟು ನಿಮ್ಗೋಸ್ಕರ ಹುಡುಕಿ ಈ ಒಂದು ಡಿಸೈನ್ ನ ತೋರಿಸ್ತಾ ಇದ್ದೀನಿ. ಜಸ್ಟ್ ನಾಲ್ಕೂವರೆ ಗ್ರಾಮ್ಸ್ ಇದೆ ಅಷ್ಟೇನೆ, ವಿತ್ ಪೆಂಡೆಂಟ್ ಸೇರಿ. ಅಲ್ಲಿ ಮಧ್ಯದಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸ್ಟೋನ್ ಪೆಂಡೆಂಟು, ಅದು ಪ್ಲಸ್ ಚೈನು ಎಲ್ಲ ಸೇರಿ ನಿಮ್ಗೆ ಬರೀ ನಾಲ್ಕೂವರೆ ಗ್ರಾಮ್ಸ್ಗೆ ರೆಡಿ ಆಗಿದೆ. ಸೊ ಫೈನಲಿ ಎಲ್ರು ಇಷ್ಟಪಡುವಂತ ಒಂದು ಟ್ರೆಡಿಷನಲ್ ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ ನೋಡಿ. ಮಾವಿನಕಾಯಿ ಡಿಸೈನ್ ಇದೆ, ತುಂಬಾನೇ ಚೆನ್ನಾಗಿದೆ ಇದು ಕೂಡ. ಅಂಡ್ ತುಂಬಾನೇ ಲೆಂತಿ ಆಗಿದೆ, ಓಕೆನಾ? ಹೆವಿ ಲೆಂತ್ ಇದೆ ಅಂತಾನೆ ಹೇಳ್ಬೋದು. ಲೈಕ್ ಮಾಂಗಲ್ಯ ಚೈನ್ ಗಿಂತಾನು ಉದ್ದ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. Pure nine one six antique gold long ಹಾರ ಇದು. ಅಂಡ್ ಪೆಂಡೆಂಟ್ ನೋಡಿ, ಪೀಕಾಕ್ ಡಿಸೈನ್ ನಲ್ಲಿ ಮಾಡಿರುವಂತದ್ದು, ಮರೂನ್ ಕಲರ್ ಸ್ಟೋನ್ ಬಂದಿದೆ. ಸೊ ಅಂದಾಜಲ್ಲಿ ಈ ಒಂದು ಲಾಂಗ್ ಹಾರದ್ದು ವೆಯ್ಟ್ ನ ನೋಡೋದಾದ್ರೆ ನಿಮ್ಗೆ ಒಂದು ಅರವತ್ತು ಗ್ರಾಮ್ಸ್ಗೆ ರೆಡಿ ಆಗ್ಬಿಡುತ್ತೆ ಇದು. ಅಂಡ್ ಇವ್ರದ್ದು ಜ್ಯುವೆಲರಿ ಶಾಪ್ ನೇಮ್ ಬಂದು ಆ ಆ, ಮುದ್ದೇಗೌಡ್ರು ವಿನಾಯಕ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಇವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ದಾವಣಗೆರೆ ಅವ್ರದ್ದು. ಸೊ ದಾವಣಗೆರೆ ಸುತ್ತಮುತ್ತ ಇದ್ದೀರಾ ಅಂದ್ರೆ ನೀವು ಈ ಶಾಪ್ಗೂ ಕೂಡ ವಿಸಿಟ್ ಮಾಡಬಹುದು. ಅಂಡ್ ಅದಕ್ಕೆ ಮ್ಯಾಚ್ ಆಗೋ ರೀತಿನಲ್ಲಿ ನೆಕ್ಲೆಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಮರೂನ್ ಕಲರ್ ಸ್ಟೋನೇ ಬಂದಿದೆ ಇದಕ್ಕೂ ಕೂಡ. ಸೊ ಫುಲ್ ಪ್ಲೇನ್ ಆಗಿ ನೆಕ್ಲೆಸ್ ಇತ್ತು ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಈ ತರ ಸ್ಟೋನ್ಸ್ ಬಂದ್ರೇನೆ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಸ್ಟೋನ್ ಚಾರ್ಜ್ ಕೂಡ ಅಷ್ಟೇನೆ. ಸ್ಟೋನ್ ಚಾರ್ಜು ನಿಮ್ಗೆ ಗೋಲ್ಡ್ ಚಾರ್ಜ್ ತರನೇ ಹಾಕೋದಿಲ್ಲ, ಸ್ಟೋನ್ ಚಾರ್ಜ್ ಅಂತ ಹೇಳ್ಬಿಟ್ಟು ಸೆಪರೇಟ್ ಆಗಿ ಹಾಕ್ತಾರೆ, ಓಕೆನಾ? ಬಟ್ ಕೆಲವೊಂದ್ ಕಡೆ ಮೋಸ ಮಾಡೋರು ಏನ್ ಮಾಡ್ತಾರೆ ಅಂದ್ರೆ, ಸೊ ಗೋಲ್ಡ್ ವೆಯ್ಟ್ ಎಷ್ಟು ಬಂದಿರುತ್ತೋ ಸ್ಟೋನ್ ಇನ್ಕ್ಲೂಡ್ ಆಗಿ ಅಷ್ಟೇ ಹಾಕ್ಬಿಡ್ತಾರೆ. ಸೊ ಆ ರೀತಿಯಾಗಿ ಆ ಕಡೆ ತಗೊಳಕ್ ಹೋಗ್ಬೇಡಿ. ಸ್ಟೋನ್ ಚಾರ್ಜ್ ಅಂತ ಹೇಳಿ ಎಲ್ಲಿ ಎಕ್ಸ್ಟ್ರಾ ಹಾಕ್ತಾರೋ ಅಲ್ಲಿ ಮಾತ್ರನೇ ನೀವು ಪರ್ಚೇಸ್ ಮಾಡಿ, ಅವಾಗ ನಿಮ್ಗೆ ದುಡ್ಡು ಸೇವ್ ಆಗತ್ತೆ, ಓಕೆನಾ? ಸೊ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆದಂತಹ ಗೋಲ್ಡ್ ಮುತ್ತಿನ ಓಲೆ ಜುಮ್ಕಿನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಟ್ರೆಡಿಷನಲ್ ಆಗಿದೆ. ಇದು ಕೂಡ ಮುದ್ದೇಗೌಡರು ವಿನಾಯಕ ಜುವೆಲರ್ಸ್ ದಾವಣಗೆರೆ ಅವ್ರದ್ದು. ಹೋಪ್ ಇವತ್ತು ನಾನು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.